ನೋಡಿ, ಬಿಪಿಎಲ್ ಕಾರ್ಡ್ ರದ್ದು ವಿಚಾರ ಇದೆಯಲ್ಲ, ಬಹಳಷ್ಟು ಚರ್ಚೆ ಕಾರಣ ಆಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ. ಅದರಲ್ಲೂ ಕೂಡ ನಮ್ಮ ಬಿಪಿಎಲ್ ಕಾರ್ಡ್ಗಳು ಏನಾದ್ರೂ ರದ್ದಾಗ್ಬಿಟ್ರೆ ನಾವೇನ್ ಮಾಡೋದು, ಅಥವಾ ಅದನ್ನ ಎ ಪಿ ಎಲ್ಗೆ ಏನಾದ್ರೂ ಕನ್ವರ್ಟ್ ಆದ್ರೆ ಏನ್ ಮಾಡೋದು, ನಿಜವಾಗ್ಲೂ ಇಲ್ಲಿ ಅರ್ಹರಿಗೆ ಅಷ್ಟೇ ಇಲ್ಲಿ ಬಿಪಿಎಲ್ ಕಾರ್ಡ್ ಸಿಗುತ್ತಾ, ಈ ಒಂದು ಚರ್ಚೆ ಬಹಳಷ್ಟು ಆಗ್ತಾ ಇದೆ. ಹಾಗಾಗಿ ಅನರ್ಹ ಬಿಪಿಎಲ್ ಕಾರ್ಡ್ಗಳ ವಿರುದ್ಧ ಇಲ್ಲಿ ಬೇಟೆ ಆರಂಭ ಆಗಿದೆ. ಬಿಪಿಎಲ್ ಕಾರ್ಡ್ಗಳ ಪರಿಷ್ಕರಣೆಯಲ್ಲಿ ಭಾರೀ ಎಡವಟ್ಟಾಗಿದೆಯಾ? ಅರ್ಹತೆ ಇದ್ರೂ ಕೂಡ ಬಿಪಿಎಲ್ ಕಾರ್ಡ್ ಎಪಿಎಲ್ಗೆ ಕನ್ವರ್ಟ್ ಆಗ್ತಾ ಇದೆ, ಯಾಕೆ? ಆಹಾರ ಇಲಾಖೆ ಅಧಿಕಾರಿಗಳ ಎಡವಟ್ಟು ಇಲ್ಲಿ ಮಾಡ್ಕೊಂಡಿದ್ದಾರಾ ಅನ್ನುವಂಥದ್ದು ಪ್ರಶ್ನೆ ಇದೆ. ಬಡವರಿದ್ರೂ ಕೂಡ ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಿದ್ದಾರೆ ಅನ್ನುವಂಥ ಆರೋಪ ಇದೆ. ಹಾಗಾಗಿ ಇಲ್ಲಿ ಬಹುಶಃ ಅನರ್ಹ ಬಿಪಿಎಲ್ ಕಾರ್ಡ್ಗಳ ವಿರುದ್ಧ ಈ ಒಂದು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಬಡವರಿದ್ದಾರೆ, ಆದ್ರೂ ಕೂಡ ಅವರಿಗೂ ಕೂಡ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಯಾಕೆ ಆಹಾರ ಇಲಾಖೆ ಈ ಒಂದು ಕ್ರಮವನ್ನ ತೆಗೆದುಕೊಂಡಿರುವಂತದ್ದು? ನೋಡಿ, ಈ ಹಿಂದೆಯೂ ಕೂಡ ಕೆ ಎಚ್ ಮುನಿಯಪ್ಪ ಅವರು ಹೇಳ್ತಾ ಇದ್ರು, ಇಲ್ಲಿ ಯಾರೆಲ್ಲ ಬಡವರಿದ್ದಾರೋ, ಯಾರೆಲ್ಲ ಅರ್ಹರಿದ್ದಾರೋ ಅವರೆಲ್ಲ ಏನು ತಲೆ ಕೆಡ್ಸ್ಕೋಬೇಡಿ ಇದ್ರ ಬಗ್ಗೆ. ಕಾರಣ ಏನು ಅಂತಂದ್ರೆ ಆ ರೀತಿ ಏನು ಸಮಸ್ಯೆ ಆಗೋದಿಲ್ಲ. ಇಲ್ಲಿ ಯಾರೆಲ್ಲ ಶ್ರೀಮಂತರಿದ್ದಾರೋ ಅಂದ್ರೆ ಅದಕ್ಕೆ ಒಂದಷ್ಟು ರೂಲ್ಸ್ ಇದೆ. ಅಂದ್ರೆ ಅವ್ರಿಗೆ ಓನ್ ಆಗಿರುವಂತ ಪ್ರಾಪರ್ಟಿ ಇರ್ಬೋದು, ಅಥವಾ ಸರ್ಕಾರಿ ನೌಕರಿ ಇರ್ಬೋದು, ಅಥವಾ ಬೇರೆ ರೀತಿಯಾದಂತಹ ಅವ್ರಿಗೆ ಇನ್ಕಮ್ ಇರಬಹುದು, ಇದೆಲ್ಲವೂ ಕೂಡ ಇದ್ರೆ ಅವ್ರಿಗಷ್ಟೇ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ. ಕಾರಣ ಏನು ಅಂತಂದ್ರೆ ಇಲ್ಲಿ ಬಿ ಪಿ ಎಲ್ ಕಾರ್ಡು ಕೇವಲ ಬಡವರಿಗಷ್ಟೇ ಸಿಗ್ಬೇಕು, ಆ ಎಲ್ಲಾ ಸೌಲಭ್ಯಗಳು ಸೌಕರ್ಯಗಳು ಬಡವರಿಗೆ ಸಿಗ್ತಿಲ್ಲ, ಅದ್ರ ಹೊರತಾಗಿ ಶ್ರೀಮಂತರೇ ಈ ಒಂದು ಸೌಲಭ್ಯಗಳನ್ನ ಪಡೆದುಕೊಳ್ತಿದ್ದಾರೆ ಅಂತ ಹೇಳಿ ಆರೋಪಗಳು ಬರ್ತಾ ಇತ್ತು. ಹಾಗಾಗಿ ಒಂದು ಪಟ್ಟಿ ಮಾಡ್ಕೊಳ್ತಾರೆ ರಾಜ್ಯ ಸರ್ಕಾರದಿಂದ, ಅದರಲ್ಲೂ ಕೂಡ ಆಹಾರ ಇಲಾಖೆ ಮುಂದಾಗಿತ್ತು. ಈ ಒಂದು ಪಟ್ಟಿ ಮಾಡ್ಕೊಂಡು ಒಂದಷ್ಟು ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಬೇಕು. ಕಾರಣ ಏನು ಅಂತಂದ್ರೆ ಇಲ್ಲಿ ಯಾರಿಗೆಲ್ಲ ಬಡವರಿಗೆ ಈ ಒಂದು ಸೌಲಭ್ಯಗಳು ಸಿಗ್ಬೇಕು ಅವರಿಗಷ್ಟೇ ಸಿಗ್ಬೇಕು ಅನ್ನುವಂಥದ್ದು ಅವರ ಒಂದು ಡಿಮ್ಯಾಂಡ್ ಆಗಿತ್ತು. ಹಾಗಾಗಿ ದಿಢೀರಾಗಿ ಒಂದಷ್ಟು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ. ಆದ್ರೆ ಇಲ್ಲಿ ಎಡವಟ್ಟಾಗಿರೋದು ಏನು ಅಂತಂದ್ರೆ ಇಲ್ಲಿ ಯಾರೆಲ್ಲ ಬಡವರಿದ್ದಾರೋ ಅಥವಾ ಅರ್ಹತೆ ಇದ್ರೂ ಕೂಡ ಅವ್ರಗಳ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗ್ಬಿಟ್ಟಿದೆ. ಅಂದ್ರೆ ಈ ಒಂದು ಪಟ್ಟಿ ಮಾಡೋದ್ರಲ್ಲಿ ಅಥವಾ ಸೌಲಭ್ಯಗಳನ್ನ ಕೊಡೋದ್ರಲ್ಲಿ ಅಥವಾ ರದ್ದು ಮಾಡೋದ್ರಲ್ಲಿ ಅಥವಾ ಎ ಪಿ ಎಲ್ಗೆ ಕನ್ವರ್ಟ್ ಮಾಡೋದ್ರಲ್ಲಿ ಆಹಾರ ಇಲಾಖೆ ಏನಾದ್ರೂ ಎಡವಟ್ ಮಾಡ್ಕೊಂಡ್ಬಿಟ್ಟಿದ್ಯಾ ಅನ್ನುವಂಥದ್ದೇ ಪ್ರಶ್ನೆ ಇದೆ. ಹಾಗಾಗಿ ಇಲ್ಲಿ ಬಡವರಿದ್ರೂ ಕೂಡ ಬಿ ಪಿ ಎಲ್ ಕಾರ್ಡ್ನ ಯಾಕೆ ರದ್ದು ಮಾಡ್ತಾ ಇದ್ದೀರಾ ಅಂತ ಹೇಳಿ ಇಲ್ಲಿ ಜನರು ಪ್ರಶ್ನೆ ಮಾಡ್ತಿದ್ದಾರೆ, ಆರೋಪ ಮಾಡ್ತಿದ್ದಾರೆ. ಏನ್ ಮಾಡ್ಬೇಕು ಸ್ವಾಮಿ, ಬಡವರು ಏನ್ ಮಾಡ್ಬೇಕು? ದಿಢೀರಾಗಿ ಇಲ್ಲಿ ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡ್ಬಿಡ್ತೀರಾ, ಅದು ಹೊರತಾಗಿ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತೀರಾ? ಯಾರು ಶ್ರೀಮಂತರಿದ್ದಾರೋ ಅವ್ರಿಗೆಲ್ಲ ಮಾಡಿ, ಬಡವರಿಗೆಲ್ಲ ನೀವು ಇದೇ ರೀತಿಯಾದಂತ ಸಮಸ್ಯೆ ಮಾಡಿದ್ರೆ ನಾವೇನ್ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಆರೋಪವನ್ನ ಮಾಡ್ತಾ ಇರುವಂತದ್ದು ಸದ್ಯಕ್ಕೆ. ಹಾಗಾಗಿ ಇನ್ನು ನೋಡ್ಬೇಕೇನಾಗುತ್ತೆ ಅಂತ ಹೇಳಿ ಸದ್ಯ ಇಲ್ಲಿನ ಜನ ಕೂಡ ಇದೇ ಒಂದು ಆರೋಪವನ್ನ ಮಾಡ್ತಿದ್ದಾರೆ. ನಮ್ಗೆ ಬಿ ಪಿ ಎಲ್ ಕಾರ್ಡ್ ಅವಶ್ಯಕತೆ ಇದೆ, ಆ ಒಂದು ಸೌಲಭ್ಯ ಸೌಕರ್ಯಗಳು ಬೇಕಾಗಿದೆ. ಯಾರೆಲ್ಲ ಶ್ರೀಮಂತರಿದ್ದಾರೋ ಅವ್ರು ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಿ ಅಥವಾ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಮುನಿಯಪ್ಪ ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ರು, ವಾದ ಮಾಡಿದ್ರು ಅಥವಾ ಒಂದು ಪ್ರಾಮಿಸ್ ಮಾಡಿದ್ರು. ಏನು ಅಂತಂದ್ರೆ ಇದ್ರಲ್ಲಿ ಬಡವರಿಗೆ ಯಾವುದೇ ಒಂದು ಸಮಸ್ಯೆ ಆಗಕ್ ನಾವು ಬಿಡೋದಿಲ್ಲ, ಎಲ್ಲವೂ ಕೂಡ ತನಿಖೆ ಆಗಿ ಅಂದ್ರೆ ಆ ಒಂದು ಪಟ್ಟಿ ಏನ್ ಮಾಡ್ಕೊಂಡಿದ್ದೀವಿ ಎಲ್ಲವೂ ಕೂಡ ಇಲ್ಲಿ ಚೆಕ್ ಮಾಡಿ ಪರಿಶೀಲನೆ ಮಾಡಿ ಆದ ತದನಂತರ ಈ ಒಂದು ಪಟ್ಟಿಯನ್ನ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಕೆ ಎಚ್ ಮುನಿಯಪ್ಪ ಅವರು ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ರು. ಆದ್ರೂ ಕೂಡ ಇಲ್ಲಿ ಎಲ್ಲೋ ಒಂದ್ ರೀತಿ ಎಡವಟ್ಟಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಎಸ್, ಇನ್ನು ಅನ್ನಭಾಗ್ಯದಿಂದ ವಂಚಿತರಾಗ್ತಾ ಇದ್ದೀವಿ ಅಂತ ಹೇಳಿ ಇಲ್ಲಿ ಜನ ಕಣ್ಣೀರ್ ಹಾಕ್ತಿದ್ದಾರೆ. ಗದಗ ನಗರದಲ್ಲಿ ಕೆಲ ಫಲಾನುಭವಿಗಳಿಂದ ಅಲಳು. ನಲವತ್ತು ವರ್ಷಗಳಿಂದ ನಮಗೆ ಬಿಪಿಎಲ್ ಕಾರ್ಡ್ ಇತ್ತು, ಆದ್ರೆ ದಿಢೀರಾಗಿ ಇದು ಆಗಿದ್ದು ಒಳ್ಳೇದಲ್ಲ, ನಾವೇನ್ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಕಣ್ಣೀರಾಗ್ತಿದ್ದಾರೆ. ಈಗ ಬಿಪಿಎಲ್ ಕಾರ್ಡ್ ರದ್ದು ಮಾಡಿದ್ದಾರೆ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳ ಎಡವಟ್ಟನ್ನ ಸರಿಪಡಿಸಬೇಕು ಅಂತ ಹೇಳಿ ಇಲ್ಲಿ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ನೋಡಿ, ಗದಗ ನಗರದಲ್ಲಿ ಜನ ಇಲ್ಲಿ ಕಣ್ಣೀರ್ ಹಾಕ್ತಿದ್ದಾರೆ. ಕಾರಣ ಏನು ಅಂತಂದ್ರೆ ಅನ್ನಭಾಗ್ಯದಿಂದ ವಂಚಿತರಾಗ್ತಾ ಇದ್ದೀವಿ. ಇಲ್ಲಿ ಅನ್ನಭಾಗ್ಯ ಈ ಒಂದು ರಾಜ್ಯ ಸರ್ಕಾರದ ಯೋಜನೆ ಏನಿದೆ, ಇದರಿಂದ ಬಹಳಷ್ಟು ಬಡವರಿಗೆ, ಅರ್ಹರಿಗೆ ನಿಜವಾಗ್ಲೂ ಇದರಿಂದ ಎಲ್ಲೋ ಒಂದ್ ರೀತಿ ಸುಲಭ ಆಗ್ತಾ ಇತ್ತು. ಹಾಗಾಗಿ ದಿಢೀರಾಗಿ ಇದಾಗಿರುವಂತದ್ದು ಒಳ್ಳೇದಲ್ಲ ಅಂತ ಹೇಳಿ ಇಲ್ಲಿನ ಜನ ಗದಗ ನಗರದಲ್ಲಿ ಕೆಲ ಫಲಾನುಭವಿಗಳು ಇಲ್ಲಿ ರಸ್ತೆಗಿಳಿದು ಕಣ್ಣೀರ್ ಹಾಕ್ತಿದ್ದಾರೆ. ನೋಡಿ, ಇಷ್ಟು ವರ್ಷ ಅಂದ್ರೆ ಸುಮಾರು ನಲ್ವತ್ತು ವರ್ಷದಿಂದ ಈ ಒಂದು ಸೌಲಭ್ಯಗಳನ್ನ ಪಡೆದುಕೊಳ್ತಾ ಇದ್ವಿ, ಇದರಿಂದನೇ ನಮ್ ಜೀವನ ನಡೀತಾ ಇತ್ತು. ಕಾರಣ ಏನು ಅಂತಂದ್ರೆ ಇಲ್ಲಿ ರೇಷನ್ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ಇದರಿಂದ ಎಷ್ಟೋ ಬಡವರಿಗೆ ಸುಲಭ ಆಗ್ತಾ ಇತ್ತು. ತಿಂಗಳು ಪೂರ್ತಿ ಆದ್ರೆ ಅದೇ ಅಕ್ಕಿಯನ್ನ ಇಟ್ಕೊಂಡು ಅವರು ಜೀವನ ಮಾಡ್ತಾ ಇದ್ರು ಎಷ್ಟೋ ಬಡವರು. ಆದ್ರೆ ದಿಢೀರಾಗಿ ಇದು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತಾರೆ, ಎ ಪಿ ಎಲ್ ಕನ್ವರ್ಟ್ ಮಾಡ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಕ್ಕೆ ಸರಿ? ಅದರಲ್ಲೂ ಕೂಡ ನಮ್ಮಂತ ಬಡವ್ರನ್ನ ನೀವು ನಮ್ಮಂತ ಬಡವರ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದೀರಿ, ಇದನ್ನ ಮೊದಲು ಸರಿಪಡಿಸಿ. ರಾಜ್ಯ ಸರ್ಕಾರ ಅಥವಾ ಆಹಾರ ಇಲಾಖೆಯಿಂದ ಏನು ಅಧಿಕಾರಿಗಳು ಎಡವಟ್ ಮಾಡ್ಕೊಂಡಿದ್ದಾರೆ, ಮೊದಲನಾದ ಮೊದಲು ಅದನ್ನ ಸರಿಪಡಿಸಬೇಕು ಅಂತ ಹೇಳಿ ಇಲ್ಲಿ ಆಗ್ರಹವನ್ನ ಮಾಡ್ತಿದ್ದಾರೆ ಇಲ್ಲಿನ ಜನ. ಹಾಗಾಗಿ ಕೂಡಲೇ ಕೆ ಎಚ್ ಮುನಿಯಪ್ಪ ಅವರು ಅಂದ್ರೆ ಆಹಾರ ಇಲಾಖೆ ಸಚಿವರೇನಿದ್ದಾರೆ, ಇದಕ್ಕೆ ಮೊದಲು ಗಮನ ಕೊಡ್ಬೇಕು. ಏನು ಈ ಹಿಂದೆ ಏನ್ ಮಾತು ಕೊಟ್ಟಿದ್ರು ಅವರು, ದಿಢೀರಾಗಿ ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ ಅಥವಾ ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೆ ಅಂತ ಏನು ಚರ್ಚೆ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಏನ್ ಮಾತು ಕೊಟ್ಟಿದ್ರಲ್ಲ, ಆ ಮಾತ್ ಮೇಲೆ ಅವರು ನಡ್ಕೊಳ್ಬೇಕಾಗತ್ತೆ. ಕಾರಣ ಏನು ಅಂತಂದ್ರೆ ಈ ಹಿಂದೆಯೂ ಅವರು ಹೇಳಿದ್ರು, ದಯವಿಟ್ಟು ಬಡವರು ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಡಿ, ಇಲ್ಲಿ ಗ್ಯಾರಂಟಿ ಯೋಜನೆ ಇರ್ಬೋದು ಅಥವಾ ಆ ಯೋಜನೆ ಇರ್ಬೋದು, ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳಿದ್ರು. ಗ್ಯಾರಂಟಿ ಯೋಜನೆಗಳಿಗೂ ಅಥವಾ ಈ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದು ಇದೀಗ ದಿಢೀರಾಗಿ ಒಂದು ತೀರ್ಮಾನ ಏನು ತೆಗೆದುಕೊಂಡಿದ್ದೀವಿ, ಇದಕ್ಕೂ ಅದಕ್ಕೇನು ಸಂಬಂಧ ಇಲ್ಲ, ತಾವು ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ಯಾರೆಲ್ಲ ಅರ್ಹರಿದ್ದಾರೆ ಅಥವಾ ಯಾರೆಲ್ಲ ಅನರ್ಹರಿದ್ದಾರಲ್ಲ ಅವರೆಲ್ಲವೂ ಕೂಡ ಅದೆಲ್ಲವೂ ಕೂಡ ನಾವು ಗಮನದಲ್ಲಿ ಇಟ್ಕೊಂಡಿದ್ದೀವಿ ಅಂತ ಹೇಳಿ ಕೆ ಎಚ್ ಮುನಿಯಪ್ಪ ಅವರು ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಯಾವ ಮಟ್ಟಿಗೆ ಎಡವಟ್ ಮಾಡ್ಕೊಂಡಿದೆ ರಾಜ್ಯ ಸರ್ಕಾರ, ಆಹಾರ ಇಲಾಖೆ ಯಾವ ಮಟ್ಟಿಗೆ ಇಲ್ಲಿ ಎಡವಟ್ ಮಾಡ್ಕೊಳ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ.
ಅನರ್ಹರ ಬಿಪಿಎಲ್ ಕಾರ್ಡ್ಗಳು ರದ್ದಾಗುತ್ತಾ? ಹಾಗಾದ್ರೆ ಅರ್ಹರ ಕಾರ್ಡ್ಗಳು ರದ್ದಾಗ್ತಿದ್ಯಾ? ಪಾರದರ್ಶಕತೆ ಅಂತ ಹೇಳ್ತಾ ಇದೆ ರಾಜ್ಯ ಸರ್ಕಾರ. ಅನರ್ಹರಿಗೆ ಉತ್ತರ ಕೊಡಲು ನೋಟಿಸ್ ಕೂಡ ಇಶ್ಯೂ ಮಾಡ್ತಾ ಇದೆ. ಪಡಿತರ ಬಂದಾಗಿ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ ಅರ್ಹರು. ಗ್ಯಾರಂಟಿ ಹುನ್ನಾರ ಅಂತ ಬಿಜೆಪಿಯವರು ಆರೋಪವನ್ನ ಮಾಡ್ತಾ ಇದೆ. ಇದೆಲ್ಲವೂ ಕೂಡ ಗ್ಯಾರಂಟಿ ಹುನ್ನಾರ, ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರ, ಐದು ಕೆಜಿ ಅಕ್ಕಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟಿದ್ದಾರೆ ಗ್ಯಾರಂಟಿ ಸಂದರ್ಭದಲ್ಲಿ. ಆದ್ರೆ ಈಗ ಕೊಡ್ತಾ ಇಲ್ಲ. ಆ ಐದು ಕೆಜಿ ಬದಲು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು, ಆ ದುಡ್ಡು ಈಗ ಕಾಣಿಸ್ತಾ ಇಲ್ಲ ಅಂತ ಹೇಳ್ಕೊಂಡು ಒಂದಿಷ್ಟು ಆರೋಪಗಳನ್ನ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಗ್ಯಾರಂಟಿಯಿಂದ ಎಲ್ಲ ಒಂದ್ ಕಡೆ ಲಾಸ್ ಆಗ್ತಾ ಇದೆ, ಹಾಗಾದ್ರೆ ಅಕ್ಕಿಗೆ ದುಡ್ಡು ಸಿಗ್ತಾ ಇಲ್ವಾ ಅಂತ ಪ್ರಶ್ನೆ ಕೂಡ ಬಿಜೆಪಿಯವರು ಎತ್ತುತ್ತಾ ಇದ್ರು. ಈಗ ಆ ಭಾಗ್ಯ ಈ ಭಾಗ್ಯ ಎಲ್ಲ ಕೊಟ್ಬಿಟ್ರು, ಆದ್ರೆ ಅಕ್ಕಿ ಕೊಡೋ ಭಾಗ್ಯದಲ್ಲಿ ದುಡ್ಡಿಲ್ವಾ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ. ಆ ಮಾನದಂಡ ಇಟ್ಕೊಂಡೇ ಈಗ ಎಲ್ಲ ಒಂದ್ ಕಡೆ ಕಡಿತ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಕಡಿತದಿಂದ ಫಲಾನುಭವಿಗಳಿಗೆ ತೊಂದರೆ ಆಗ್ತಿದ್ಯಾ ಅಂತ ಸಾಕಷ್ಟು ಜನ ಕಣ್ಣೀರ್ ಹಾಕ್ತಾ ಇದ್ದಾರೆ ಬಡವರು. ಈಗ ಇವ್ರು ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ನ್ಯಾಯಯುತವಾಗಿ ನಾವು ಪಾರದರ್ಶಕತೆಯಿಂದ ಮಾಡ್ತಾ ಇದ್ವಿ ಅಂತ ಹೇಳ್ತಿದ್ರು. ಆದ್ರೆ ಎಷ್ಟು ಮಟ್ಟಿಗೆ ಪಾರದರ್ಶಕತೆಯಿಂದ ಆಗ್ತಾ ಇದೆ ಅನ್ನುವಂಥ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಸೊ ಹಾಗಾದ್ರೆ ಗ್ರಾಫಿಕ್ ನಲ್ಲಿ ಮುನ್ನ ಗ್ರಾಫಿಕ್ ಅಲ್ಲಿ ಏನೇನಿದೆ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಕಾರ್ಡ್ನ ಮಾನದಂಡ ಏನು ಎತ್ತ ಅಂತ. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ವೀಕ್ಷಕರೇ ಗಮನಿಸಬೇಕಾಗತ್ತೆ, ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇರಬಾರ್ದು ಅಂತ ಈಗ ಮಾನದಂಡ ಇದರಲ್ಲಿ ಇದೆ ಬಿ ಪಿ ಎಲ್ ಕಾರ್ಡ್ ಅಲ್ಲಿ. ಎಷ್ಟು? ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇರಬಾರ್ದಂತೆ. ಹಳ್ಳಿ ಕಡೆ ಈಗ ಒಂದು ಐನೂರು ಎಂಟ್ನೂರು ರೂಪಾಯಿ ಸಂಬಳ ಇರುತ್ತೆ, ಕೆಲಸ ಸಿಗಲ್ಲ.
ಹ್ಮ್
ಅದು ಪಾಪ ಕೂಡಿಟ್ಕೊಂಡು ಕೂಡಿಟ್ಕೊಂಡು ಅವರು ಮಗಳ ಮದುವೆನೋ ಅಥವಾ ಮಕ್ಕಳ ಮದುವೆನೋ ಅಥವಾ ಅವರ ಶಿಕ್ಷಣಕ್ಕೋ ಏನೋ ಒಂದು ಕೂಡಿಟ್ಟಿರ್ತಾರೆ.
ಹ್ಮ್
ಅದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಅವರಿಗೆ ಮಾನದಂಡ ಪ್ರಕಾರ ಇಲ್ಲ ಅಂತ ಹೇಳ್ತಾರೆ. ನೂರ ಇಪ್ಪತ್ತೈದು ಸಿ ಸಿಗಿಂತ ಹೆಚ್ಚಿನ ಸಾಮರ್ಥ್ಯದ ಬೈಕ್ ಇರಬಾರ್ದಂತೆ. ಈಗ ಹಳ್ಳಿ ಕಡೆ ರೋಡೇ ಕೆಟ್ಟದಾಗಿರುತ್ತೆ, ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಹೀರೋ ಹೊಂಡಾ ಎಲ್ಲ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಹಬ್ಬಬ್ಬ ಅಂತ ಹೇಳಿದ್ರೆ ಅದು ಸಿ ಸಿ ಬಂದ್ಬಿಟ್ಟು ನೂರ ಇಪ್ಪತ್ತೈದು ಸಿ ಸಿ ಇರುತ್ತೆ. ಹಂಡ್ರೆಡ್ ಸಿ ಸಿ ಏನ್ ತಗೊಂಡು ಹೋಗೋಕ್ಕಾಗತ್ತೆ? ಒಂದ್ ಮೂಟೆ ಅಕ್ಕಿ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಅದರಲ್ಲಿ ಸ್ವಂತಕ್ಕೆ ಕಾರ್ ಇದ್ರೆ ಕಾರ್ಡ್ ರದ್ದಾಗುತ್ತೆ. ಸಾವಿರದ ಚದರ ಅಡಿಗಿಂತ ಹೆಚ್ಚಿನ ವಿಸ್ತೀರ್ಣದ ಮನೆ ಇರಬಾರದು. ಆದಾಯ ತೆರಿಗೆ ಪಾವತಿದಾರರು ಅನರ್ಹರು. ಏಳು ಪಾಯಿಂಟ್ ಐದು ಎಕರೆಗಿಂತ ಹೆಚ್ಚಿನ ಭೂಮಿ ಹೊಂದಿರಬಾರ್ದು ಅಂತ ಹೇಳ್ತಾರೆ. ಏಳು ಪಾಯಿಂಟ್ ಐದು ಎಕರೆಗಿಂತ ಜಾಸ್ತಿ ಭೂಮಿ ಇರಬಾರ್ದು ಅಂತ. ದಕ್ಷಿಣ ಕನ್ನಡ ಭಾಗದಲ್ಲಿ ಏಳು ಪಾಯಿಂಟ್ ಐದು ಇರೋಕ್ಕೂ ಉತ್ತರ ಕನ್ನಡ ಭಾಗದಲ್ಲಿ ಅದಕ್ಕೂ ಇದಕ್ಕೂ ಸಾಮ್ಯತೆ ಇದೆ. ಇಲ್ಲಿ ಮಳೆ ಬೆಳೆ ಎಲ್ಲವೂ ಕೂಡ ಚೆನ್ನಾಗಿ ಬರುತ್ತೆ, ಸ್ವಲ್ಪ ತಂಪಿನ ವಾತಾವರಣ ಮಲೆನಾಡು ಭಾಗ. ಉತ್ತರ ಕರ್ನಾಟಕ ಗತಿ ಏನು? ಇಲ್ಲಿ ಏಳು ಪಾಯಿಂಟ್ ಐದು ಎಕರೆ ಅಂತ ಇದೆ, ಅಲ್ಲಿ ಎಪ್ಪತ್ತು ಎಕರೆ ಇದ್ರೂ ಕೂಡ ಕಷ್ಟ. ಅಲ್ಲಿ ಉತ್ತರ ಕರ್ನಾಟಕ ಭಾಗ ಆ ಬಿಸಿಲು ಇದರಲ್ಲಿ ಏನು ಹಾಕರು ಕೂಡ ಅಲ್ಲಿ ಕೂಡ ಅಲ್ಲಿ ಇಂಪ್ರೂವ್ಮೆಂಟ್ ಆಗೋದು ಕಷ್ಟ. ಈ ಪ್ರಶ್ನೆ ಮೂಡ್ತಾ ಇರುವಂತದ್ದು ವೀಕ್ಷಕರೇ, ಇದನ್ನ ನೀವು ಪ್ರಶ್ನೆ ಮಾಡಬೇಕು. ಯಾರನ್ನೆಲ್ಲ ಈಗ ಕಾರ್ಡನ್ನೆಲ್ಲ ರದ್ದತಿ ಮಾಡ್ತಾ ಇದ್ರಲ್ಲ, ನಿಜವಾದ ಫಲಾನುಭವಿಗಳು. ಈ ಹಿಂದೆ ಒಂದು ಕೇಸ್ ಕೂಡ ದಾಖಲಾಗಿತ್ತು ಯು ಪಿ ಅಲ್ಲಿ. ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಔಟ್ ಆಫ್ ಕಂಟ್ರಿಗೆ ಇದನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ಅಕ್ಕಿಗಳನ್ನ ದಾಸ್ತಾನು ಮಾಡಿ ಇಟ್ಕೊಂಡು ಅಂತ.
ಹ್ಮ್
ಆ ದಾಸ್ತಾನು ಮಾಡುವಂತ ಅಡ್ಡೆ ಇದೆಯಲ್ಲ, ಅಲ್ಲಿ ರೇಡ್ ಮಾಡ್ಬೇಕಾಗತ್ತೆ. ಅಲ್ಲಿ ಅಕ್ಕಿ ಕೊಡ್ತಾರಲ್ಲ, ಅಲ್ಲಿ ರೇಡ್ ಮಾಡ್ ರೈಡ್ ಮಾಡ್ಬೇಕಾಗತ್ತೆ, ಅಕ್ಕಿ ಎಲ್ಲೆಲ್ಲಿ ಹೋಗ್ತಾ ಇದೆ ಅಂತ. ನೀವು ಸರ್ಕಾರಕ್ಕೆ ಪ್ರಶ್ನೆ ಮಾಡಬೇಕು. ಲಾಸ್ಟ್ ಟೈಮ್ ವಿಧಾನಸಭಾ ಆಗ್ತಾ ಇರುವಂತ ಸಂದರ್ಭದಲ್ಲಿ ಇವರೆಲ್ಲ ಮಿನಿಸ್ಟರ್ಗಳು ಸಂಬಳವನ್ನ ಜಾಸ್ತಿ ಮಾಡ್ಕೊಂಡ್ಬಿಟ್ರು, ನಿಮ್ ಸಂಬಳ ಏರ್ಬಾರ್ದಾ? ಏನ್ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿರುವಂತ ಸಂಬಳನೇ ಇನ್ನೂ ಇರ್ಬೇಕಾ? ಹಾಗಾದ್ರೆ ಸಂಬಳ ಏರ್ಸ್ಬಾರ್ದ? ಹಾಗಾದ್ರೆ ಇವರು ಸಂಬಳ ಜಾಸ್ತಿ ಮಾಡ್ಕೊಂಡ್ರು, ಟಿ ಎ ಡಿ ಎ ಸಿಕ್ಕತ್ತೆ, ಸರ್ಕಾರಿ ಸೌಲಭ್ಯ, ಒಳ್ಳೊಳ್ಳೆ ಇನ್ನೋವಾ ಫಾರ್ಚುನರ್ ಕಾರ್ಗಳು, ಅದಕ್ಕೆ ಡೀಸೆಲ್ ಬೇರೆ, ಎಲ್ಲಿ ಹೋದ್ರು ಅವ್ರ ಫೆಸಿಲಿಟಿ ಬೇರೆ, ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಹಾಸ್ಪಿಟ್ಲಿಂದೆಲ್ಲ ಸಿಗುತ್ತೆ, ಅವರಿಗೆ ಏನು ಸೌಲಭ್ಯಗಳು ಸಿಗಬೇಕು ಎಲ್ಲ ಸಿಗುತ್ತೆ. ಅಂದ್ರೆ ಮಿನಿಸ್ಟ್ರಿಗಳಿಗೆ ಏನ್ ಬೇಕಾದ್ರೂ ಮಾಡ್ಬೋದು, ಸರ್ಕಾರಿ ಸೌಲಭ್ಯ, ಸಂಬಳ ಜಾಸ್ತಿ ಮಾಡ್ಕೋಬೋದು, ಎಲ್ಲ ಮಾಡ್ಬೋದು. ನೀವು ಇದ್ದಲ್ಲೇ ಇರ್ಬೇಕಾ ಹಾಗಾದ್ರೆ ಅಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಕೇವಲ ಈ ಬಿ ಪಿ ಎಲ್ ಕಾರ್ಡ್ ಇಂದ ಕೇವಲ ಅಕ್ಕಿ ಮಾತ್ರ ಅಲ್ಲ ಇದರಲ್ಲಿ ಬರ್ತಾ ಇಲ್ಲ, ಇದರಲ್ಲಿ ಒಂದಿಷ್ಟು ಜನರ ಹಾರ್ಟ್ ಆಪರೇಷನ್ ಇರ್ಬೋದು, ಮತ್ತೊಂದು ಮಗದೊಂದು ಸ್ಟಂಟ್ ಹಾಕೋದಿರ್ಬೋದು, ಅದೆಲ್ಲವೂ ಕೂಡ ಹೆಲ್ಪ್ ಆಗ್ತಾ ಇದೆ ಬಿ ಪಿ ಎಲ್ ಕಾರ್ಡ್ನಿಂದ. ಅವ್ರ ಹಾಸ್ಪಿಟ್ಲ್ ಮುಂದ್ಗಡೆ ಹೋಗಿ ನಿಂತ್ಕೊಳ್ಳಿ, ವಿಕ್ಟೋರಿಯನೋ ಅಥವಾ ಮಣಿಪಾಲ್ ಹಾಸ್ಪಿಟ್ಲ್ ಅಲ್ಲೆಲ್ಲ ಇದೆಯಲ್ಲ, ಅಲ್ಲಿ ಹೋಗಿ ನೋಡಿ, ಆಪರೇಷನ್ಗೆಲ್ಲ ಬಿ ಪಿ ಎಲ್ ಕಾರ್ಡ್ ಕೊಟ್ಕೊಂಡು ಪಾಪ ಹೆಲ್ಪ್ ಆಗ್ತಾ ಇದೆ ಬಡವ್ರ ಬಗ್ಗೆ, ಅಥವಾ ಎಜುಕೇಶನಿಗೂ ಕೂಡ ಹೆಲ್ಪ್ ಆಗ್ತಾ ಇದೆ. ಸುಖ ಸುಮ್ಮನೆ ನೀಟಾಗಿ ನೋಡ್ಬಿಟ್ಟು ಮಾಡಿ. ಸಾಕಷ್ಟು ಜನ ಇದ್ದಾರೆ ಹೌದು, ಒಳ್ಳೊಳ್ಳೆ ಸೌಲಭ್ಯಗಳನ್ನ ಇಟ್ಕೊಂಡು ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡವ್ರು, ಅಂಥವ್ರು ನೀವು ನೋಡ್ಬಿಟ್ಟು ತೆಗೀರಿ. ಅದು ಬಿಟ್ಕೊಂಡು ಬಡವ್ರ ಬಗ್ರ ಮೇಲೆ ಮತ್ತೆ ಎಷ್ಟಂತ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಇಡುವಂತ ಪ್ರಯತ್ನ ಮಾಡ್ತೀರಾ? ಇದೆಲ್ಲ ಶೋಭೆ ತರತ್ತ ನಿಮ್ಮ ಸರ್ಕಾರಕ್ಕೆ? ಪಾರದರ್ಶಕ ಅಂತ ಹೇಳ್ತೀರಾ, ಎಲ್ಲಿ ಸಪ್ಲೈ ಮಾಡ್ತಿದ್ರಲ್ಲ, ಎಲ್ಲಿ ಸ್ಟಾಕ್ ಮಾಡ್ತಿದ್ರಲ್ಲ ಅಲ್ಲೆಲ್ಲ ರೇಡ್ ಮಾಡಿ. ಯಾವುದೋ ಕಾಳಸಂತೆಯಲ್ಲಿ ಸೇಲ್ ಮಾಡ್ತಿದ್ದಾರೆ, ಅಕ್ಕಿನ ತಗೊಂಡು ಕಾಳಸಂತೆಯಲ್ಲೆಲ್ಲ ಸೇಲ್ ಮಾಡ್ತಿದ್ದಾರಾ, ಅವ್ರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಿ, ಕಠಿಣ ಕ್ರಮ ತೆಗೆದುಕೊಳ್ಳಿ. ಅಷ್ಟೊತ್ತಿಗೆ ಇದೆಲ್ಲ ಕೈದಾಗತ್ತೆ, ಕರೆಕ್ಟ್ ಆಗತ್ತೆ. ಪ್ರಶ್ನೆ ಮೂಡ್ತಾ ಇರುವಂತದ್ದು ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇರುವಂತದ್ದು, ನಿಮ್ಮ ಹತ್ರ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಸೊ ಇದನ್ನ ಒಂದಿಷ್ಟು ಕಡಿತ ಮಾಡಿಬಿಟ್ರೆ ನಿಮಗೆ ಸ್ವಲ್ಪ ಆದ್ರೂ ಇದರಿಂದ ಒಂದಿಷ್ಟು ಲಾಭ ಸಿಗುತ್ತೆ ಅಂತ ಅವ್ರ ಆರೋಪವನ್ನ ಮಾಡ್ತಾ ಇದ್ರು. ಓಕೆ, ನೆಕ್ಸ್ಟ್
ಎಷ್ಟು ನೆಕ್ಸ್ಟ್ ಗ್ರಾಫಿಕ್ಸ್ ನೋಡೋಣ. ಎಸ್ ನೋಡಿ, ಬಿ ಪಿ ಎಲ್ ಕಾರ್ಡ್ ಪರಿಷ್ಕರಣೆಯ ಉದ್ದೇಶ ಏನು ಅಂದ್ರೆ, ದಿಢೀರಾಗಿ ಈ ನಿರ್ಧಾರ ಯಾಕೆ ತಗೊಂಡ್ ತೆಗೆದುಕೊಂಡಿದ್ದಾರೆ ಅಂದ್ರೆ ರಾಜ್ಯ ಸರ್ಕಾರದಿಂದ ಅಥವಾ ಆಹಾರ ಇಲಾಖೆಯಿಂದ ಈ ರೀತಿಯಾದಂತಹ ನಿರ್ಧಾರ ಯಾಕೆ? ಪಡಿತರ ವ್ಯವಸ್ಥೆಯಲ್ಲಿ ಪಾರದರ್ಶಕತೆಯ ಉದ್ದೇಶ. ಯಾವ ಪಾರದರ್ಶಕತೆ ಅಂತ ಗೊತ್ತಾಗ್ತಾ ಇಲ್ಲ. ಪಾಪ ಬಡವರ ಅಥವಾ ಯಾರೆಲ್ಲ ಅರ್ಹರಿದ್ದಾರೋ ಅವರೆಲ್ಲ ಏನು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗ್ಬಿಟ್ಟಿದೆ, ಅವ್ರಿಗೆ ಇಲ್ಲಿ ರೇಷನ್ ಸಿಗ್ತಿಲ್ಲ ಅಂತ ಹೇಳಿ ಇಲ್ಲಿ ರೇಷನ್ ಅಂಗಡಿ ಮುಂದೆ ಹೋಗಿರೆಲ್ಲ ಕಣ್ಣೀರು ಹಾಕ್ತಾ ಇದ್ದಾರೆ. ಇದು ಇವರ ವ್ಯವಸ್ಥೆ. ಇನ್ನು ಅನರ್ಹರನ್ನ ಸೌಲಭ್ಯಗಳಿಗಿಂದ ದೂರ ಇಡೋದು, ಯಾರೆಲ್ಲ ಅನರ್ಹರಿದ್ದಾರೋ ಅವ್ರಿಗೆಲ್ಲವೂ ಕೂಡ, ಅಂದ್ರೆ ಯಾರೆಲ್ಲ ಶ್ರೀಮಂತರಿದ್ದಾರೋ ಶ್ರೀಮಂತರೆಲ್ಲರೂ ಕೂಡ ಈ ಒಂದು ಸೌಲಭ್ಯಗಳನ್ನ ಪಡೆದುಕೊಳ್ತಿದ್ದಾರೆ ಅನ್ನುವಂತ ಆರೋಪ ಇತ್ತು. ಹಾಗಾಗಿ ಫಸ್ಟ್ ಇವರಿಗೆಲ್ಲ ಹೊರಗೆ ತೆಗಿಬೇಕು ಅನ್ನುವಂಥದ್ದು. ಅದ್ರ ಜೊತೆಗೆ ಅರ್ಹರಿಗೆ ಬಿ ಪಿ ಎಲ್ ಕಾರ್ಡ್ ಸೌಲಭ್ಯ ಒದಗಿಸಬೇಕು, ಬಡವರಿಗೆ ಸರ್ಕಾರದ ಯೋಜನೆ ತಲುಪಬೇಕು, ಅದರ ಜೊತೆಗೆ ಸಬ್ಸಿಡಿ ಸೌಲಭ್ಯಗಳು ತಲುಪುವಂತೆ ಮಾಡಬೇಕು ಅನ್ನುವಂಥದ್ದೇ ಈ ಒಂದು ಉದ್ದೇಶ. ಹಾಗಾಗಿ ದಿಢೀರಾಗಿ ಈ ಒಂದು ಬಿ ಪಿ ಎಲ್ ಕಾರ್ಡ್ ಪರಿಷ್ಕರಣೆ ಮಾಡಿದ್ದಾರೆ ಅಂತ ಇದೀಗ ರಾಜ್ಯ ಸರ್ಕಾರ ಈ ರೀತಿಯಾದಂತಹ ವಾದವನ್ನ ಮಾಡ್ತಾ ಇರುವಂತದ್ದು. ಏನು ಅರ್ಹರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಸೌಲಭ್ಯ ಸಿಗ್ಬೇಕು, ಇಷ್ಟೊಂದು ಬಡವರಿಗೆ ಅಥವಾ ಯಾರೆಲ್ಲ ಅರ್ಹರಿದ್ದಾರೋ ಅವ್ರಿಗೆಲ್ಲ ಸಿಗ್ತಾ ಇಲ್ಲ, ಅದ್ರ ಹೊರತಾಗಿ ಶ್ರೀಮಂತರಿಗೆ ಸಿಗ್ತಾ ಇದೆ, ಇದು ಸರಿಯಲ್ಲ, ಇದ್ರ ಬಗ್ಗೆ ಶೀಘ್ರವೇ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ದಿಢೀರಾಗಿ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಲಾಗಿತ್ತು. ಅದರಲ್ಲೂ ಕೂಡ ಬಡವರಿಗೆ ಸರ್ಕಾರದ ಯೋಜನೆ ಎಲ್ಲವೂ ಕೂಡ ತಲುಪಬೇಕು, ಇದರ ಜೊತೆಗೆ ಸಬ್ಸಿಡಿ ಸೌಲಭ್ಯಗಳು ಎಲ್ಲವೂ ಕೂಡ ತಲುಪಬೇಕು ಅಂತ ಹೇಳಿ ಇಲ್ಲಿ ಆಹಾರ ಇಲಾಖೆಯ ಸಚಿವರು ಕೂಡ ಹೇಳಿದ್ರು. ಆದ್ರೆ ಇಲ್ಲಿ ಬಿಜೆಪಿಯವರು ಆರೋಪವನ್ನ ಮಾಡ್ತಾ ಇರುವಂತದ್ದು ಇದೆಲ್ಲವೂ ಕೂಡ ಗ್ಯಾರಂಟಿ ಯೋಜನೆ ಏನಿದೆಯಲ್ಲ ಇದೆಲ್ಲವೂ ಕೂಡ ಅದೇ ಪ್ಲಾನಿಂಗ್ ಅಷ್ಟೇ. ಅದು ಹೊರತಾಗಿ ಬೇರೆ ಬೇರೆ ಏನಾದ್ರೂ ಒಂದು ಮಾಡ್ಬೇಕಲ್ಲ ರಾಜ್ಯದಲ್ಲಿ, ಇವರು ಒಂದು ಬೇಳೆ ಬೇಯಿಸ್ಬೇಕು ಅಂತಂದ್ರೆ ಏನಾದ್ರೂ ಒಂದು ಮಾಡ್ಬೇಕಲ್ಲ, ಹಾಗಾಗಿ ಇದೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿ ಬಿಜೆಪಿ ಅವರು ಆರೋಪ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಈಗಾಗಲೇ ಯಾವಾಗ ಬಿ ಪಿ ಎಲ್ ಕಾರ್ಡ್ ಇನ್ನೇನು ಒಂದು ಅಥವಾ ಎರಡು ದಿನಗಳಲ್ಲಿ ರದ್ದಾಗುತ್ತೋ ಅಂತ ಆ ಒಂದು ಟೈಮ್ ಇತ್ತಲ್ಲ, ಅದೇ ಸಂದರ್ಭದಲ್ಲಿ ಮುನಿಯಪ್ಪ ಅವರು ಕೂಡ ಹೇಳಿದ್ರು, ನೋಡಿ ಬಿಜೆಪಿ ಅವರು ಈ ತರ ಆರೋಪಗಳನ್ನ ಮಾಡ್ತಿದ್ದಾರೆ, ಆದ್ರೆ ಇಲ್ಲಿ ಗ್ಯಾರಂಟಿ ಯೋಜನೆಗಳಿಗೂ ಅಥವಾ ಈ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದು ಏನಿದೆ ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಇಲ್ಲಿ ನಮ್ಮ ಇಲಾಖೆಯಲ್ಲಿ ಏನೆಲ್ಲ ಹಗರಣಗಳಾಗ್ತಾ ಇದೆ ಅಥವಾ ಇಲ್ಲಿ ಅಕ್ಕಿ ತಗೊಂಡು ಹೋಗಿ ಅತಿ ಹೆಚ್ಚಾಗಿ ಬೆಲೆಗೆ ಮಾರುವಂಥದ್ದು ಎಲ್ಲವೂ ಕೂಡ ಸ್ಟಾಪ್ ಆಗ್ಬೇಕು, ಯಾರೆಲ್ಲ ಬಡವರಿದ್ದಾರೋ ಅವರಿಗಷ್ಟೇ ಈ ಸೌಲಭ್ಯ ಸಿಗ್ಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಅಂತ ಹೇಳಿ ಈಗಾಗಲೇ ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು.
ಓಕೆ, ಹಾಗಾದ್ರೆ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದ್ರೆ ಏನ್ ಮಾಡ್ಬೇಕು ಎನ್ನುವಂತ ಪ್ರಶ್ನೆ ಆಹಾರ ಇಲಾಖೆ ಗಮನಕ್ಕೆ ನೀವು ತರಬೇಕಾಗತ್ತೆ. ನಿಗದಿತ ಮಾನದಂಡಗಳನ್ನ ಪೂರೈಸಬೇಕು, ಅಗತ್ಯ ದಾಖಲೆಗಳನ್ನ ಸಲ್ಲಿಸಿ ಮತ್ತೆ ನೀವು ಅರ್ಜಿಯನ್ನ ಹಾಕಬೇಕಾಗತ್ತೆ. ಅರ್ಜಿ ಸಲ್ಲಿಸಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಅದು ಎಷ್ಟರ ಮಟ್ಟಿಗೆ ತಗೊಳ್ತಾರೋ ಗೊತ್ತಿಲ್ಲ, ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಇವರು ಕ್ರಮ ತೆಗೆದುಕೊಂಡು ಅದೇನು ಸಾರ್ಟ್ ಔಟ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್
ಮನೆ ಬಾಗಿಲಿಗೆ ಬರುತ್ತೆ ಬಿ ಪಿ ಎಲ್ ಕಾರ್ಡು ಅಂತ ಈಗ ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ನೋಡೋಣ ಏನಾಗುತ್ತಂತ. ಇನ್ ಕೇಸ್ ನಿಮ್ದೇನಾದ್ರೂ ಬಿ ಪಿ ಎಲ್ ಕಾರ್ಡ್ ಏನಾದ್ರು ರದ್ದಾಗಿದ್ರೆ, ಸರಿಯಾದಂತ ಈ ಮಾನದಂಡ ಕೊಟ್ಟಿದ್ರಲ್ಲ ಅದ್ರ ಪ್ರಕಾರ ನಿಮ್ದಿದ್ದೂ ರದ್ದಾಗಿದ್ರೆ ಮತ್ತೆ ವಾಪಸ್ ನೀವು ಅರ್ಜಿಯನ್ನು ಹಾಕ್ಬೋದು. Okay, next.
S ನೋಡಿ, ಬಿಪಿಎಲ್ಗೆ ಗ್ಯಾರಂಟಿ ಬಲೆ ವಿಪಕ್ಷಗಳ ಆರೋಪ ಇದೆ. ಇಲ್ಲಿ ಏಳರಿಂದ ಹನ್ನೆರಡು ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ ಈಗಾಗಲೇ. ಗ್ಯಾರಂಟಿಗಳಿಗೆ ಕತ್ತರಿ ಹಾಕುವಂತಹ ದುರುದ್ದೇಶ ಇದು. ಹಾಗಾಗಿ ಅನ್ನಭಾಗ್ಯ, ಗೃಹಲಕ್ಷ್ಮಿ ಯೋಜನೆಗಳಿಂದ ಹೊರಗಿಡಬೇಕು ಅನ್ನುವಂಥದ್ದು ಇವರ ಉದ್ದೇಶ ಅಂತ ಹೇಳಿ ಇಲ್ಲಿ ಬಿಜೆಪಿ ಅವರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಅನ್ನಭಾಗ್ಯ, ಗೃಹಲಕ್ಷ್ಮಿಗೆ ಹೆಚ್ಚಿನ ಅನುದಾನ ಬಳಕೆ ಆಗ್ತಾ ಇದೆ, ಇದಕ್ಕೆ ಕತ್ತರಿ ಹಾಕಬೇಕು ಅಂತ ಹೇಳಿ ಅರ್ಹರ ಕಾರ್ಡ್ಗಳನ್ನ ಈಗ ರದ್ದು ಮಾಡ್ತಾ ಇದ್ದಾರೆ, ಬಡವರ ಜೊತೆ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ ಅಂತ ಹೇಳಿ ಇಲ್ಲಿ ವಿಪಕ್ಷಗಳು ಆರೋಪವನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಇಲ್ಲಿ ಸದ್ಯಕ್ಕೆ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಈ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದು ಏನಿದೆ ಇದು ಯಾವ ಒಂದು ಸ್ವರೂಪ ಪಡೆದುಕೊಳ್ಳುತ್ತೆ ಅಥವಾ ಅದೆಷ್ಟು ರದ್ದಾಗುತ್ತೋ ಅದೆಷ್ಟು ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೋ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.